ಆಕಿ ಹೆಸರುವಾಸಿ ಅದಲ್ಲ.
ಹೆಸರುವಾಸಿ.
ಹೌದಲ್ಲ.
ಹಿಂದಿನ ಯಾಕೆ ಹೇಳಿದ್ರಿ?
ಹೇಳಿದ್ರಕಿ ನೆದರ ಅಂತ ತಿಳಿಲ್ಲ ನಾವು.
ಹಿಂಗ? ಹಾ.
ಅದು ಯಾರಪ್ಪ ಅಂದ್ರ, ಅಲ್ಲಿ ಹಳ್ಳದ ದಂಡಿಗೆ ಏನದಲ್ಲ ಮನಿ.
ಯಾರಪ್ಪ? ಯಾರು?
ಐಗಳು ಗುರುಬಸವ.
ಗುರುಬಸವ.
ಆಕಿ ಅತ್ತಿ ಮೇಲೆ ಬಾಕಾಜಿ ನಮ್ಮ ಊರಾಗ. ಯಾಕಂದ್ರೆ ಐಗಳು ಮಂದಿ ಅಂದ್ರೆ ಬರೋ ಹೋಗೋ ಮಂದಿ ಬಾಳ.
ಮತ್ತ?
ಅವ್ರ ಮನ್ಯಾಗ ಒಂದಿನ ಕುಬಸದ ಕಾರಣ ಇತ್ತು.
ಹಾ, ಕಾರಣ ಇರವೇ ಅಲ್ಲ.
ಏನಾಗಿತ್ತಂದ್ರ ಕಟಾಪಡಿ ಮಂದಿ ಬರೋ ಹೋಗೋದ್ ಮಂದಿ.
ಹೌದಲ್ಲ?
ಈಕಿ ಅತ್ತಿ ಹಿರಿತನ ಮಾಡ್ತೇವ್.
ಏನು ಆಕಿದ್ದ ಕಿರಿತನ ಮಾಡ್ತೀವಿ?
ಮನ್ಯಾಗ ಕಾರ್ಬಾರ್ ಮಾಡ್ತೇವ್, ಬರೋ ಹೋಗೋ ಮಂದಿ ವ್ಯವಸ್ಥೆ ಮಾಡ್ತೇವ್. ಅವಾಗ ಏನಾಯ್ತಂದ್ರ, ಈಕಿ ಅತ್ತಿ ಹಿಂದಿಂದ ಸೊಸಿ ತಯಾರಿದ್ರ ಕಿಂದ.
ಏನಾಯ್ತಪ್ಪ? ಹ್ಯಾಂಗ?
ಒಂದು ಚಿಟ್ಚಾಪಿ ಮಾಡಿ ಸಾಣ ಜಮಖಾನಿ ಅಂತ ಮಾಡಿದ್ರು.
ಅದೇ ಅದಕ್ಕ?
ಕುಂಡಿ ಬಡ್ಡ ಹಾಸಕ.
ಅಕ್ಕಿಗೆ?
ಹಾ.
ಯಪ್ಪ.
ಅತ್ತಿ ಕುರ್ಚಿ ಮೇಲೆ ಕೂತ್ರ ಹಾಸಕಿನೇ, ನೆಲದ ಮೇಲೆ ಕೂತ್ರ ಹಾಸಕಿನೇ, ಕಟ್ಟಿ ಮೇಲೆ ಕುಂಡ್ರಿ, ಎಲ್ಲಿ ಬೇಕಾದಲ್ಲಿ ಕುಂಡ್ರಿ. ಹುಡುಗಾಡ್ದಾಗ ಕುಂಡ್ರಿ ಹಾಸಕಿ.
ಈ ನೆಲದ ಮನೆಲ್ಲ ಗುಬ್ಬು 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 ಕೇಳವ್ರಲ್ಲ.
ಅದಕ್ಕೆ ಹೆಣ್ಮಕ್ಳು ದಿಗಿಲ್ ಹಿಡಿತು.
ಹ್ಯಾಂಗ?
ಯವ್ವ ಇಬ್ರು ಬಾಯಾಗ ನಮ್ಮ ಮನ್ಯಾಗ ಸ್ವಸ್ಥರು ಬಂದಾವ.
ಬಂದವ.
ನಮ್ಮದ್ ನಾವು ಸುಟ್ಕೊಂಡ್ ತಿಂದ್ರು ಯಾಕಡೆ ಹೋಗ ಮುಂದ ಮೂಗ್ ಮುರಿತಾವ, ಬರ ಮುಂದ ಮೂಗ್ ಮುರಿತಾವ.
ಬರೋಬರಿ.
ಮತ್ತ ಇಂಥ ದಿನ ಮಾಡಿದಾಗ ಎಂತ ಪುಣ್ಯ ಮಾಡ ಅತ್ತೆ ಸೊಸಿ, ಏನ್ ಚಂದ ಸಂಸಾರ.
ಹಾ, ಹಾ.
ಅಂದ್ರೆ ಗಬ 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 ಮಾತಾಡಕತ್ರು.
ಮಾತಾಡವ್ರಿ ಅವರು.
ಅಲ್ಲಿಂದ ಏನಾಯ್ತು?
ಏನಾಯ್ತು ಬಾ?
ಅದ್ರಾಗ ಒಬ್ಬ ಹೆಣ್ಮಗಳು ಕರೆದ್ರು.
ಹಾ.
ಕರೆದ್ ತಂಗಿ ಅಂದ್ರು.
ಹಾ.
ಆಕಿ ಗದ್ದ ತುದ ಹಿಡಿದು ಎಲ್ಲಾರು ಏನ್ ಯಾವ ರೇವ ನಿಂದು ತವ್ರ?
ಯಾವ ಯವ್ವ ನಿಂದು?
ನಂದು ಇದೇ ಸಿದ್ಧನಾಥ ತವ್ರ ಮನೆ ಅಂದ್ರು.
ಇದೇ?
ಹಾ.
ಹಾ.
ಅಲ್ಲಿಂದ ಗಂಡನ ಮನೆ ನಾಲ್ಕು ಕೊಟ್ರ ಅಂದ್ರು.
ಹಿಂಗ?
ಹಾ.
ಹಾ, ಹಾ.
ಅವಾಗಂದ್ರು ಏನ್ ಪುಣ್ಯ ಮಾಡಿಯವ್ವ?
ಹಾ.
ಏನ್ ಹರ್ಕತ್ತಿ ತಂಗಿ, ಹುಟ್ಟಬೇಕು ನಿನ್ನಂತ ಹೆಣ್ಮಕ್ಳು ಎಷ್ಟು ಹುಟ್ಟಿದ್ರು ಬ್ಯಾಸರಿ ಇಲ್ಲ.
ನಾನು ಚಪ್ಪಡ್ದಲ್ಗಾತ್ರು.
ಅಲ್ರಿ, ನಾ ಏನ್ ಅಂತದ್ ಮಾಡ್ಬಾರ್ದು ಮಾಡಿ, ನನಗೆ ಯಾಕೆ ಅಟ್ಟು ವರ್ಣ ಮಾಡಕತ್ತೀರಿ?
ಹಾ, ಹಾ.
ಅಲ್ಲ ತಂಗಿ, ಇಂಥ ದಿನಮಾನದಾಗ ಅತ್ತಿ ಕುತ್ರೆ ಮಣ್ಣು ಹತ್ತ ನಂಗೆ ಕಾಳಜಿ ಮಾಡಕತ್ತೀನಿ.
ಹಾ. ಕಾಳಜಿ ಮಾಡಕ್ ಜಮಖಾನಿ ಹಾಸನ ಹತ್ತಿದಿ.
ಅತ್ತಿ ಅಂದ್ರೆ ನೆತ್ತ ಕಿಳಿ ಕಾರ್ತಕಿ.
ಅದೇ ಹೌದಾ? ಈ ಆಯ್ತಲ್ಲ ವ್ಯವಸ್ಥೆ ಮಾಡಿದ ಹೆಂಗ?
ಅದ್ರದ್ದು ಯಾಕೆ ನೆಪ್ ತೆಗದ್ರಿ? ಹಾದ್ರಿಗಿತ್ತಲ್ಲ.
ಅಯ್ಯಪ್ಪ.
ಅತ್ತಿ ಅಂದ್ರೆ ಹಾದ್ರಿಗಿತ್ತ. ಅದಕ್ಕ ಮ್ಯಾಲ ಅತ್ತಿ ಕಾಳಜಿ ಮಾಡ್ದಂಗ ಮಾಡಿರ್ತಾರ.
ಹ್ಞೂ.
ಮತ್ ಏನ ತಂಗಿ ಇಂತಾದ ಜಮಖಾನಿ ಆಸ್ತಿ ಯಾಕಿದಂದ್ರು.
ಹಾ.
ಅವಾಗ ಏನಂದ್ರ ಗೊತ್ತದಕ್ಕಿ?
ಏನಂದ್ರು?
ನಿಮಗ ಮಳ್ ಹಿಡ್ದಂದ್ರಕಿ.
ಕೇಳವ್ರಿಗೆ.
ನಾ ಮಾಡೋ ಅತ್ತಿ ಸೇವೆ ಮಾಡಕತ್ತಿಲ್ಲ ಅಂದ್ರಕಿ.
ಹಾ.
ಯಾಕಂದ್ರ ನಮ್ಮ ಅತ್ತಿ ಮೊದಲೇ ತರ್ಬಿರಿ ಹೆಂಗಸ.
ತರ್ಬಿರಿ.
ಯಾಕಂದ್ರ ಇವತ್ತ ಅವಸರದಾಗ ಟೇಜ್ರಿ ತೆರೆದಿಟ್ಟೀನಿ.
ನಾನು ಟೇಜ್ರಿ ತೆರೆದಿಟ್ಟಿನಿ.
ಪಿತಾಂಬರಿ ಸೀರೆ ನಾನ್ ಉಟ್ಟಿದ್ರೆ ಬಾಯಾಗ ಮಣ್ಣು.
ಅವ್ವ, 10,000 ರೂಪಾಯಿ ಪಿತಾಂಬರಿ ಸೀರೆ ಹತ್ತಿ ಉಟ್ಟಾಳ.
ಎಲ್ಲಾರ ಕೊಂಚಿ ಗಿಂಚಿ ಸಿಗಿ ಸರದತ್ತತೆ ಸೀರೆ ಸೇವೆ ಮಾಡ್ಲತ್ತೀನಿ ಅಂದ್ರಕಿ.
ಹಾ, ಹಾ.
ಮ್ಯಾಲ ಅತ್ತಿ ಸೇವೆ ಮಾಡ್ದಂಗ ನಮ್ಮ ಊರಾಗ ಬಾ ಜಾಬದ.
<laughs> ಹೇಳಲ್ಲ.
ಅದಕ್ಕೆ ಏನಾಯ್ತಂದ್ರ, ಮತ್ ಇಷ್ಟೇ ಅಲ್ಲ, ಬೇಕಾದ್ರೆ ಕೇಳಿ ನಮ್ಮ ವಾಲಿಕರ ಅಕ್ಕಗಳು ಬಂದಾರ.
ಹಾ. ಆಯ್ತು, ಬಂದಾರ.
ಯಾಕಂದ್ರ ಅತ್ತಿ ಸಸಿ ಬೆಕ್ಕಾದಟ್ಟು ಕಡ್ದಾಡ್ಲಿ ಹೊಡೆದಾಡ್ಲಿ, ಯಾರೇ ಬೀಗರು ಬಂದ್ರ ಒಬ್ಬರ ಮುಂದೆ ತೋರ್ಬಿಡಲ್ಲ ಅವ್ರು.
ಹಾ. ಏನೋ ಒಂದೇ ಮನುಷ್ಯ.
ಬಾಳ ಚಂದ ಇರ್ತಾರೆ. ಹ್ಯಾಂಗಂದ್ರ ಅವ್ರ ಪಿಸಿ ಹೊರ ಆಗುತ್ತಾನೆ, ಅವ್ರು ಬಾಳ ಚಂದ ಇರ್ತಾರೆ.
ಹಾ.
ಉಣಸೋದೇನ್ ತಿನ್ಸೋದೇನ್ ಬೀಗರಿ ಕಾಳಜಿ ಮಾಡೋದ್ ಏನ್ ಚಂದ ಅದ್ರ ಒಂದ್ ನಾಲ್ಕು ಅತ್ತಿ ಸೊಸಿ ಅನ್ಬೇಕು.
ಅವ್ರ ಪಿಸಿ ಹೊರಗೆ ಹೋಯ್ತು.
ಅವ್ರ ಪಿಸಿ ಸಂಧಿ ದಾಟಿ ಹೊರಗೆ ಬಂದ್ರ ಇದಕ್ಕೆ ಅಪರಾಧ ಡಾಕ್ಟರ್ ಮನೆ ಕಡೆ ಬಂತು ಅಂದ್ರ ಇವ್ರ ಮಾರಿ ಕಡೆ, ಅವ್ರ ಮಾರಿ ಕಡೆ.
ಈ ಕಡೆ ದಿಕ್ಕು ಈ ಕಡೆ. ಹಾ ಹಾ.
ಹಿಂಗ ಅತ್ತಿ ಸಸ್ಯ ಇವತ್ತಿಂದ ಅಲ್ಲಿದು. ಇದು ನಮ್ಮೂರ ಅಟ್ಟೆ ಅಲ್ಕಕ. ಎಲ್ಲಾ ಕಡೆಯಿಂದ ಹವಾ ಮುಂಗಲ್ ಇದ್ದಂಗೆ.
ಬರೋಬ್ಬರಿ.
ಬೇಕಾದಂತ ಒಳ್ಳೆ ಅತ್ತಿರ್ಲಿ ಹರಕ ಸೊಸಿ ಗಂಟು ಬಿದ್ದಿರ್ತಾರ. ಮತ್ತೆ ಬೇಕಾದಂತ ಒಳ್ಳೆ ಸೊಸಿ ಅತ್ತೆರ್ ಬೆರಕಿರ್ತಾರ.
ಬರೋಬ್ಬರಿ.
ಎರಡ್ರಾಗ ಒಂದ್ ಜೋಡಿ ಇರ್ತಾವ. ಅದಕ್ಕಿಂತ ನಿರ್ಮಾಣದ ಏನಾಗ್ಯದ?
ಏನಾಗ್ಯದಪ್ಪ?
ಮುಂದೆ ಏನ್ ಹೇಳ್ತಾರೆ ಕೇಳು.
ಹೇಳು.